Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬೂದುಗುಂಬಳಕಾಯಿಯಿಂದ ಒಳ್ಳೆ ರುಚಿಕರವಾದ ತಾಲಿಪಟ್ಟನ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ಬೂದುಗುಂಬಳಕಾಯಿನ ನೀಟಾಗಿ ತೊಳೆದ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡಿಕೊಂಡು ಕ್ಲೀನಾಗಿ ತೊಳೆದು ಕಟ್ ಮಾಡಿ ಪೀಸ್ಗಳನ್ನು ಮಾಡಿಟ್ಕೋಬೇಕು. ಇವಾಗ ಇವಾಗ ನಾನು ಅಕ್ಕಿ ಹಿಟ್ಟನ್ನ ಸ್ವಲ್ಪ ಸೇಮ್ ಅಕ್ಕಿ ಹಿಟ್ಟು ಯಾವ ಥರ ರೊಟ್ಟಿ ಅದ ನೀವು ಅಕ್ಕಿ ಹಿಟ್ಟು ಮಾಡ್ಕೋತಿರಲ್ಲ ಆ ಥರ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ನಿಮಗೆ ಯಾವ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ನೀವು ಅಳತೆ ನೋಡಿಕೊಂಡು ಮಾಡ್ಕೋಬೋದು. ಸೇಮ್ ರೊಟ್ಟಿ ಮಾಡ್ತಿರಲ್ಲ ಅದೇ ಪ್ರೊಸೆಸ್ಸು. ರೊಟ್ಟಿ ಹಿಟ್ಟು ಸ್ವಲ್ಪ ಉಪ್ಪು ಹಾಕಿ ಅರಿಶಿನ ಪುಡಿ ಹಾಕ್ಕೊಳ್ತೀನಿ ನಾನು ಇವಾಗಲೇ. ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಕುದಿ ಬಂದಮೇಲೆ ಅದು ಕುದ್ದಾದಮೇಲೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಆರಕ್ಕೆ ಬಿಡ್ತೀನಿ. ಅದು ಆರೋ ತನಕ ನಾನು ಬೂದುಗುಂಬಳಕಾಯಿನ ತುರ್ಕೊಳ್ತೀನಿ ನೋಡಿ. ಬೂದುಗುಂಬಳಕಾಯಿ ಎಳೆದಿದ್ದರೆ ಬೀಜ ನಾನು ತೆಗಿಯೋದಿಲ್ಲ, ಬೀಜನೂ ಹಾಕ್ಕೋಬೋದು, ಚೆನ್ನಾಗಾಗತ್ತೆ ಟೇಸ್ಟು, ತುಂಬ ಚೆನ್ನಾಗಾಗತ್ತೆ. ತುರಿದಾದ್ಮೇಲೆ ಅದನ್ನ ಹಿಂಡಿ ನೀಟಾಗಿ ಅದರ ನೀರೆಲ್ಲ ತೆಗಿಬೇಕು. ತೆಗ್ದಾದ್ಮೇಲೆ ನೀರು ಸಹ ನೀವು ಯೂಸ್ ಮಾಡ್ಕೋಬೋದು. ನಾದಕ್ಕೆ ನಿಮಗೆ ನೀರು ಹಾಕ್ಕೊಳ್ತಿರಲ್ಲ, ಇದೇ ನೀರನ್ನು ಯೂಸ್ ಮಾಡ್ಕೋಬೋದು. ನಾನು ಸ್ವಲ್ಪ ಇನ್ನೊಂದು ಸ್ವಲ್ಪ ಈ ಹಿಟ್ಟಿಗೆ ಒಣ ಹಿಟ್ಟು ಸ್ವಲ್ಪನೂ ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ಎಷ್ಟು ಬೇಕು ಉಪ್ಪು ಆವಾಗಲೇ ಸ್ವಲ್ಪ ಹಾಕಿದ್ದೆ, ಇವಾಗ ಒಂದು ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿನ ಸ್ಲೈಸರಿಗೆ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ನೋಡ್ಕೊಳ್ಳಿ ಎಷ್ಟು ಬೇಕಷ್ಟು ನೀವು ರುಚಿಗೆ ತಕ್ಕಷ್ಟು ಹಾಕ್ಕೋಬೋದು. ಸ್ವಲ್ಪ ಈರುಳ್ಳಿನೂ ಹಾಕ್ಕೋಬೇಕು. ನಿಮಗೆ ಬೇಕಿದ್ದರೆ ಒಣ ಖಾರ ಪುಡಿನೂ ಹಾಕ್ಕೋಬೋದು, ಬಟ್ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದರೆ ತುಂಬ ಟೇಸ್ಟ್ ಆಗುತ್ತೆ. ಬೂದುಗುಂಬಳಕಾಯಿ ಎಲ್ಲ ನೀಟಾಗಿ ಹಾಕ್ಕೊಂಡು ನೀಟಾಗಿ ಹಿಟ್ಟನ್ನೆಲ್ಲ ನಾದ್ಕೋಬೇಕು. ನಾದ್ಕೊಂಡಾದಮೇಲೆ ಚಿಕ್ಕ ಚಿಕ್ಕದು ಉಂಡೆಗಳನ್ನಾಗಿ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನಾನು ಆವಾಗಲೇ ಕೊತ್ತಂಬರಿ ಸೊಪ್ಪನ್ನ ಹಾಕೋದು ಮರ್ತಿದ್ದೆ, ಇವಾಗ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ರೊಟ್ಟಿ ತಟ್ಟುವಾಗಲೇ ಇವಾಗ ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ. ಇವಾಗ ಪೇಪರ್ಗೆ ನೀಟಾಗಿ ಎಣ್ಣೆ ಹಾಕಿ ಹಚ್ಚಿ ನೀಟಾಗಿ ಸವರ್ಕೋಬೇಕು. ಸವರ್ಕೊಂಡಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಿಮಗೆ ರೊಟ್ಟಿ ಹ ತಟ್ಟೋ ಹದಕ್ಕೆ ನೀವು ಹಿಟ್ಟನ್ನ ನಾದ್ಕೋಬೇಕು. ನೀವು ನಾದ್ಕೊಂಡಾದಮೇಲೆ ರೊಟ್ಟಿ ತಟ್ಕೊಂಡು ಹಂಚ್ಕಾದ್ಮೇಲೆ ಸ್ವಲ್ಪ ಹಂಚಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಂಚ್ಕಾದಾದಮೇಲೆ ರೊಟ್ಟಿ ಹಾಕ್ಕೊಂಡು ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಬೇಕು. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಪ್ಲೇಟ್ ಮುಚ್ಚಿ, ಪ್ಲೇಟ್ ಮುಚ್ಚಿ ಆದಮೇಲೆ ಪ್ಲೇಟ್ ಮುಚ್ಚೆ ಬೇಯಿಸ್ಬೇಕು ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿ ಬೇಯುತ್ತೆ. ನೆಕ್ಸ್ಟ್ ಮತ್ತೆ ಉಲ್ಟಾ ಮಾಡಿ ಹಾಕ್ಕೊಂಡು ನೀಟಾಗಿ ಎರಡೂ ಬದಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾದಮೇಲೆ ನೀವು ತುಪ್ಪನ ಸಹ ಹಾಕ್ಕೋಬೋದು, ಎಣ್ಣೆ ಸಹ ಹಾಕ್ಕೋಬೋದು. ನಾನಿಲ್ಲಿ ಬೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಬೆಣ್ಣೆ ಹಾಕಿದ್ರಂತೂ ತುಂಬ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಇದು ಕಾಂಬಿನೇಷನ್ ಆಗಿಬಿಟ್ಟು ತಿನ್ನಲಿಕ್ಕೆ ಚಟ್ನಿ ಅಂತ ಹೇಳ್ಬಿಟ್ಟು ನಾನು ಕಾಯಿ ಚಟ್ನಿನೂ ಮಾಡಿದ್ದೀನಿ ಆ್ಯಂಡ್ ಬದನೆಕಾಯಿ ಚಟ್ನಿನೂ ಮಾಡಿದ್ದೀನಿ. ಬದನೆಕಾಯಿ ಚಟ್ನಿನ ನಾನು ಡೈರೆಕ್ಟಾಗಿ ಗ್ಯಾಸಲ್ಲಿ ಸುಟ್ಟು ಮಾಡಿಲ್ಲ, ಆ್ಯಂಡ್ ನೀರಲ್ಲಿ ಬೇಯಿಸಿನೂ ಮಾಡಿಲ್ಲ. ಯಾವ ಥರ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೋಡಿ, ಮೇಲ್ಗಡೆ ಬೆಣ್ಣೆ ಸಹ ಮತ್ತೆ ಬೇಕಿದ್ರೆ ಹಾಕ್ಕೊಂಡು ಬೂದುಗುಂಬಳಕಾಯಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಎಷ್ಟು ಚೆನ್ನಾಗಿ ಟೇಸ್ಟ್ ಆಗುತ್ತೆ ಗೊತ್ತಾ, ತುಂಬ ಟೇಸ್ಟ್ ಬರುತ್ತೆ. ಇವತ್ತಿನ ವಿಡಿಯೋ ನಿಮ್ಗೆ ಯಾರ್ಯಾರಿಗೆ ಇಷ್ಟ ಆಗಿದೆ ತಾಲಿಪಟ್ಟು ಅಂತ ಹೇಳಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.